ನಾಡಿನ ಸರ್ವ ಜನತೆಗೂ ಹೊಸ ವರ್ಷ 2025ರ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಸಹೇಲಿ ಬ್ರದರ್ಸ್, ಮಾಲಕರು, ಸಹೇಲಿ ಲಾಡ್ಜ್, ದಾಂಡೇಲಿ. ದಾಂಡೇಲಿ ನಗರದ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಪ್ರವಾಸಿಗರನ್ನು ಹಾಗೂ ನಗರಕ್ಕೆ ಬರುವ ಅತಿಥಿಗಳನ್ನು ಕೈ ಬೀಸಿ ಕರೆಯುವ ಸುಂದರ, ಸುಸಜ್ಜಿತ ಮತ್ತು ವಿಶಾಲವಾದ ಹವಾ ನಿಯಂತ್ರಿತ ಡಿಲೆಕ್ಸ್ ರೂಮ್ಗಳನ್ನು ಹೊಂದಿರುವ ವಸತಿ ಗೃಹವೇ ಸಹೇಲಿ ಲಾಡ್ಜ್. ಎಸಿ, ನಾನ್ ಎಸಿ ಡಾರ್ಮೆಟ್ರಿ ಮತ್ತು ಡಿಲೆಕ್ಸ್ ರೂಮ್ಗಳನ್ನು ಹೊಂದಿರುವ ಸುಂದರವಾದ ಸಹೇಲಿ ಲಾಡ್ಜ್ ಶಾಕಾಹಾರಿ ಮತ್ತು ಮಾಂಸಾಹಾರಿ ಹೋಟೆಲ್ ವ್ಯವಸ್ಥೆಯನ್ನು ಒಳಗೊಂಡಿದೆ. ಅತ್ಯುತ್ತಮ ಸೇವೆ, ಗುಣಮಟ್ಟದ ರೂಮ್ಸ್ಗಾಗಿ ಒಮ್ಮೆ ಭೇಟಿ ಕೊಡಿ ದಾಂಡೇಲಿಯ ಸಹೇಲಿ ಲಾಡ್ಜಿಗೆ. ಹಳೆ ಬೇರು ಹೊಸ ಚಿಗುರು, ಹೊಸ ವರ್ಷ ಹೊಸ ಸಂಕಲ್ಪ. ಈ ವರ್ಷ ನಾಡಿನ ಸರ್ವ ಜನತೆಯ ಸಂಕಲ್ಪಗಳು ಸಿದ್ಧಿಸಲಿ ಎಂದು ಹೊಸ ವರ್ಷ 2025ರ ಹಾರ್ದಿಕ ಶುಭಾಶಯಗಳನ್ನು ನಾಡಿನ ಸರ್ವ ಜನತೆಗೆ ಪ್ರೀತಿಯಿಂದ ಕೋರಿದ್ದಾರೆ ಸಹೇಲಿ ಬ್ರದರ್ಸ್, ಮಾಲಕರು, ಸಹೇಲಿ ಲಾಡ್ಜ್, ದಾಂಡೇಲಿ.